ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಮ್ಮ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಗಬ್ಬು ನಾರ್ತಾ ಇದೆ ಅಂದ್ರೆ, ಈ ಜನಪ್ರತಿನಿಧಿಗಳಂತೂ ಭ್ರಷ್ಟಾಚಾರದಲ್ಲಿ ಮುಳುಗೇಳ್ತಾ ಇದ್ದಾರೆ. ಒಮ್ಮೆ ಅಧಿಕಾರಕ್ಕೆ ಬಂದ್ರೆ ಸಾಕು, ಶಾಸಕರಾಗಿಯೋ ಸಚಿವರಾಗಿಯೋ ಅಧಿಕಾರ ಸಿಕ್ಕರೆ ಸಾಕು, ಐದು ವರ್ಷ ಹತ್ತು ವರ್ಷದ ಒಳಗಡೆ ನೂರು ಇನ್ನೂರು ಕೋಟಿಯಷ್ಟು ಆಸ್ತಿಯನ್ನು ಸಂಪಾದನೆ ಮಾಡಿಬಿಡ್ತಾರೆ. ಇನ್ನು ಸರ್ಕಾರಿ ಅಧಿಕಾರಿಗಳ ಪರಿಸ್ಥಿತಿಯನ್ನಂತೂ ಹೇಳೋದೇ ಬೇಡ. ಅಟ್ಲೀಸ್ಟ್ ಅವರಾದ್ರೂ ಸರಿ ಇದ್ದಿದ್ರೆ ನಮ್ಮ ವ್ಯವಸ್ಥೆ ಹೀಗಿರ್ತಾ ಇರಲಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಕೊಡದೆ ನೀವು ಯಾವುದೇ ಕೆಲಸವನ್ನು ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಜವಾಹರ್ಲಾಲ್ ನೆಹರು ಇಂದ ಹಿಡಿದು ನರೇಂದ್ರ ಮೋದಿಯವರೆಗೆ ಪ್ರಧಾನಿ ಆದ್ರೂ ಕೂಡ ಈ ವ್ಯವಸ್ಥೆ ಮಾತ್ರ ಬದಲಾಗ್ತಾ ಇಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀವಿ. ನೀವು ನೇರವಾಗಿ ಬ್ರೋಕರ್ ಸಹಾಯ ಇಲ್ಲದೆ ಆರ್ ಟಿ ಒಗೆ ಹೋಗಿ ಲೈಸೆನ್ಸ್ ಅನ್ನ ಮಾಡಿಸ್ಕೊಂಡು ಬನ್ನಿ ನೋಡೋಣ, ಸಾಧ್ಯವೇ ಇಲ್ಲ, ಆಗೋದೇ ಇಲ್ಲ. ಇದು ಕೇವಲ ಒಂದು ಉದಾಹರಣೆ ಅಷ್ಟೇ. ಪ್ರತಿ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಇಂಥದ್ದೇ ವ್ಯವಸ್ಥೆ ಇದೆ. ಅಷ್ಟರ ಮಟ್ಟಿಗೆ ನಮ್ಮ ವ್ಯವಸ್ಥೆ ಹಾಳಾಗಿ ಹೋಗ್ಬಿಟ್ಟಿದೆ. ಇದರ ನಡುವೆ ಯಾರಾದ್ರೂ ಒಬ್ಬ ಪ್ರಾಮಾಣಿಕ ಇದ್ದ ಅಂತ ಇಟ್ಕೊಳ್ಳಿ, ಆತನನ್ನು ಕೂಡ ಈ ವ್ಯವಸ್ಥೆ ಸರಿಯಾಗಿ ಬದುಕೋದಿಕ್ಕೆ ಬಿಡೋದೇ ಇಲ್ಲ. ಈ ನೂರು ಜನರಲ್ಲಿ ತೊಂಬತ್ತೊಂಬತ್ತು ಜನ ಬಟ್ಟೆ ಬಿಚ್ಕೊಂಡು ಓಡಾಡ್ತಾ ಇದ್ದಾಗ ಒಬ್ಬ ಮಾತ್ರ ಬಟ್ಟೆ ಹಾಕೊಂಡು ಓಡಾಡ್ತಾ ಇದ್ದ ಅಂದ್ರೆ, ಆ ಬಟ್ಟೆ ಹಾಕೊಂಡು ಓಡಾಡೋದು ನೋಡಿ ಈ ಸಮಾಜ ನಗೋದಿಕ್ ಶುರು ಮಾಡುತ್ತೆ, ಗೇಲಿ ಮಾಡೋದಿಕ್ ಶುರು ಮಾಡುತ್ತೆ. ಯಾಕೆ ಈ ಉದಾಹರಣೆ ಕೊಟ್ಟೆ ಅಂದ್ರೆ, ಈ ನೂರು ಜನರಲ್ಲಿ ತೊಂಬತ್ತೊಂಬತ್ತು ಮಂದಿ ಭ್ರಷ್ಟಾಚಾರಿಗಳು ಇದ್ದಾಗ ಒಬ್ಬ ಮಾತ್ರ ಪ್ರಾಮಾಣಿಕ ಇದ್ದ ಅಂತಾದ್ರೆ ಆತನನ್ನು ನೋಡಿ ಇವರೆಲ್ಲರೂ ಕೂಡ ನಗೋದಿಕ್ ಶುರು ಮಾಡ್ಕೊಳ್ತಾರೆ. ಇಲ್ಲ ಅಂತಾದ್ರೆ ಆ ಪ್ರಾಮಾಣಿಕನ ಮೇಲೆ ಏನಾದ್ರೂ ಮಾಡೋ ಒಂದು ಕಳಂಕವನ್ನ ಹೊರಿಸ್ಬೇಕಲ್ಲ ಅಂತ ಹೇಳಿ ಕಳಂಕವನ್ನ ಹೊರಿಸ್ತಾರೆ. ಇಲ್ಲ ಅಂತಾದ್ರೆ ತಮ್ಮ ಗುಂಪಿಗೆ ಸೇರ್ಸ್ಕೊಂಡ್ಬಿಡ್ತಾರೆ. ಅದು ಸಾಧ್ಯ ಆಗ್ಲಿಲ್ಲ ಅಂದ್ರೆ ಅವನಿಗೆ ಏನು ವ್ಯವಸ್ಥೆ ಮಾಡಬೇಕು ಈ ಲೋಕದಿಂದ ಮೇಲೆ ಕಳಿಸೋದಿಕ್ಕೆ, ಆ ವ್ಯವಸ್ಥೆಯನ್ನು ಕೂಡ ಮಾಡುವ ಹಂತದವರೆಗೆ ಬಂದು ಬಿಟ್ಟಿದೆ ನಮ್ಮ ಸಮಾಜ. ಯಾಕಿಷ್ಟೆಲ್ಲ ಪೀಠಿಕೆಯನ್ನ ಹಾಕದೆ ಅಂದ್ರೆ, ನಾನಿವತ್ತು ಓರ್ವ ಸ್ಪೆಷಲ್ ಆಫೀಸರ್ ಆಫೀಸರ್ ಬಗ್ಗೆ ಒಂದಷ್ಟು ಸಂಗತಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅವರು ಬೇರಾರು ಅಲ್ಲ, ನಮ್ಮ ಕರ್ನಾಟಕ ಮೂಲದ ಅಥವಾ ಕನ್ನಡಿಗ ಎನ್ಕೌಂಟರ್ ದಯಾನಾಯಕ್. ಇವ್ರ ಹೆಸರು ಯಾರ್ ತಾನೇ ಕೇಳಿಲ್ಲ ಹೇಳಿ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಇವ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳಿದಿರಬಹುದು, ಇನ್ನೊಂದಷ್ಟು ಜನರಿಗೆ ಅರೆಬರೆ ಮಾಹಿತಿ ತಿಳಿದಿರಬಹುದು, ಇನ್ನೊಂದಷ್ಟು ಜನರಿಗೆ ಇವ್ರ ಹೆಸರನ್ನು ಕೇಳಿದ್ದೀವಿ, ಇವ್ರಿಗೆ ಸಂಬಂಧಪಟ್ಟಂತ ಸಿನಿಮಾವನ್ನು ನೋಡಿದ್ದೀವಿ, ಆದ್ರೆ ಹೆಚ್ಚಿನ ಸಂಗತಿ ಗೊತ್ತಿಲ್ಲ ಅಂತಲೂ ಕೂಡ ಅನಿಸ್ತಾ ಇರಬಹುದು. ಆದ್ರೆ ಬಹುತೇಕರೆಲ್ಲರೂ ಕೂಡ ಇವರ ಹೆಸರನ್ನಂತೂ ಕೇಳಿಯೇ ಕೇಳಿರ್ತೀರಿ. ಇವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಿನಿಮಾಗಳು ಕೂಡ ಬಂದಿದೆ. ಆಗಾಗ ಇವರ ವಿಚಾರ ಪತ್ರಿಕೆಗಳಲ್ಲೂ ಕೂಡ ಬರ್ತಿರುತ್ತೆ, ಸುದ್ದಿವಾಹಿನಿಗಳಲ್ಲೂ ಕೂಡ ಆಗಾಗ ಒಂದಷ್ಟು ಸ್ಟೋರೀಸ್ಗಳು ಕೂಡ ಪ್ರಸಾರ ಆಗ್ತಾ ಇರುತ್ತೆ. ಎನ್ಕೌಂಟರ್ ದಯಾನಾಯಕ್ ಅಂತಿದ್ದ ಹಾಗೆ ಈ ಹೆಸರು ಅದೆಷ್ಟೋ ಗ್ಯಾಂಗ್ಸ್ಟರ್ಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದಂತ ಹೆಸರು. ಹಾಗಾದ್ರೆ ಎನ್ಕೌಂಟರ್ ದಯಾನಾಯಕ್ ಯಾರು, ಯಾವ ರೀತಿಯಾಗಿ ಪೊಲೀಸ್ ಇಲಾಖೆಗೆ ಸೇರ್ಕೊಂಡ್ರು, ಯಾವ ರೀತಿಯಾಗಿ ಇವ್ರ ಮೇಲೆ ಕಳಂಕವನ್ನ ಹೊರಿಸುವಂತ ಕೆಲಸವನ್ನ ಮಾಡ್ಲಾಯ್ತು, ಸದ್ಯ ಎನ್ಕೌಂಟರ್ ದಯಾನಾಯಕ್ ಏನ್ ಮಾಡ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ದಯಾನಾಯಕ್ ಹುಟ್ಟಿದ್ದು ಕಾರ್ಕಳದ ಎಣ್ಣೆ ಹೊಳೆಯಲ್ಲಿ. ಅಂದ್ರೆ ನಮ್ಮ ಕನ್ನಡಿಗರು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಏಳನೇ ತರಗತಿವರೆಗೂ ಕೂಡ ಕನ್ನಡ ಮೀಡಿಯಂ ಸ್ಕೂಲ್ನಲ್ಲೇ ಓದ್ತಾರೆ. ಇವರ ಅಜ್ಜ ಕಟ್ಟಿಸಿದಂತ ಸ್ಕೂಲ್ ಎಣ್ಣೆ ಹೊಳೆಯಲ್ಲೇ ಇವರು ಓದ್ತಾರೆ. ಅದಾದ ನಂತರ ಈ ಕರಾವಳಿ ಭಾಗದಲ್ಲಿ ಏನಾಗ್ತಾ ಇತ್ತು, ಚಿಕ್ಕ ವಯಸ್ಸಿಗೆ ತುಂಬಾ ಜನ ಈ ಮುಂಬೈಗೆ ಹೋಗಿ ಸೆಟ್ಲ್ ಆಗ್ತಾ ಇದ್ರು. ಅಲ್ಲಿ ಬೇರೆ ಬೇರೆ ಕೆಲಸವನ್ನ ಹುಡ್ಕೊಳ್ತಾ ಇದ್ರು, ಕುಟುಂಬಕ್ಕೆ ನೆರವಾಗಬೇಕು ಎನ್ನುವ ಕಾರಣಕ್ಕೆ ಹೋಗ್ತಾ ಇದ್ರು. ದಯಾನಾಯಕ್ ಕುಟುಂಬ ಕೂಡ ಒಂದು ಮಧ್ಯಮ ವರ್ಗದ ಕುಟುಂಬ. ಹೀಗಾಗಿ ದಯಾನಾಯಕ್ ಕೂಡ ದುಡಿಲೇಬೇಕು ಎನ್ನುವಂತ ಅನಿವಾರ್ಯ ಪರಿಸ್ಥಿತಿ ಇತ್ತು. ಜೊತೆಗೆ ಅವರು ಮುಂದಿನ ಎಜುಕೇಶನ್ ಕಂಟಿನ್ಯೂ ಮಾಡಬೇಕು ಅಂದ್ರೂ ಕೂಡ ಅಲ್ಲಿ ಸರಿಯಾದಂತ ವ್ಯವಸ್ಥೆ ಇರಲಿಲ್ಲ. ಈ ಕಾರಣಕ್ಕಾಗಿ ಅವರ ತಂದೆಯ ನಿರ್ದೇಶನದಂತೆ ಸೀದಾ ಅವರು ಮುಂಬೈಗೆ ಹೋಗ್ತಾರೆ. ಅಲ್ಲೊಂದು ಸಾಧಾರಣ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅಲ್ಲಿ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಾ ಮಾಡ್ತಾನೆ ಅವರು ತಮ್ಮ ಎಜುಕೇಶನ್ ಅನ್ನು ಕೂಡ ಕಂಟಿನ್ಯೂ ಮಾಡ್ತಾರೆ. ಅವರಲ್ಲೊಂದು ಛಲ ಇತ್ತು, ನಾನು ಏನಾದ್ರೂ ಮಾಡಬೇಕು, ಈ ಸಮಾಜಕ್ಕೆ ನನ್ನದೇ ಆದಂತ ರೀತಿಯಲ್ಲಿ ಕೊಡುಗೆಯನ್ನ ಕೊಡಬೇಕು ಎನ್ನುವಂತ ಛಲ ಇತ್ತು. ಹೀಗಾಗಿ ಹೋಟೆಲ್ ಸಪ್ಲೈಯರ್ ಕೆಲಸದ ಜೊತೆಗೆ ಆ ಎಜುಕೇಶನ್ ಅನ್ನು ಕೂಡ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಹೋಟೆಲ್ನಲ್ಲೇ ಉಳ್ಕೊಳ್ತಾ ಇದ್ರು, ಅಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು, ಅಲ್ಲೇ ಓದ್ಕೊಳ್ತಾ ಇದ್ರು. ಹೀಗೆ ಮಾಡ್ತಾ ಮಾಡ್ತಾ ತಮ್ಮ ಪದವಿಯನ್ನ ಕೂಡ ಪೂರ್ಣಗೊಳಿಸ್ತಾರೆ. ಅದಾದ ಬಳಿಕ ಅವರಿಗೆ ಈ ಪ್ಲಂಬರ್ ಸೂಪರ್ವೈಸರ್ ಆಗಿ ಕೆಲಸ ಸಿಗತ್ತೆ. ಈ ನಲ್ಲಿ ರಿಪೇರಿ ಅಂತದೆಲ್ಲವೂ ಕೂಡ ಇರುತ್ತಲ್ಲ, ಅದರಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಸಿಗತ್ತೆ. ತಿಂಗಳಿಗೆ ಒಂದು ಮೂರ್ ಸಾವಿರ ರೂಪಾಯಿ ಸಂಬಳ ತೆಗೆದುಕೊಳ್ತಿರ್ತಾರೆ. ಆದ್ರೆ ಇವರಿಗೊಂದು ಛಲ ಇತ್ತು, ನಾನು ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ಕೆಲಸವನ್ನ ಮಾಡಬೇಕು ಅಂತ ಹೇಳಿ. ಆಗ ಮುಂಬೈ ಹೇಗಿತ್ತು ಅಂದ್ರೆ ಈಗಿನ ರೀತಿಯಲ್ಲಿ ಇರ್ಲಿಲ್ಲ. ಆಗ ಒಂದು ರೀತಿಯಲ್ಲಿ ಗ್ಯಾಂಗ್ಸ್ಟರ್ಗಳ ಒಂದು ಆರ್ಭಟ ಅಬ್ಬರ ಎಲ್ಲವೂ ಕೂಡ ಜೋರಿದ್ದಂತಹ ಸಂದರ್ಭ ಇದು. ಜನಸಾಮಾನ್ಯರು ಬದುಕೋದೇ ಕಷ್ಟ ಎನ್ನುವಂತ ಪರಿಸ್ಥಿತಿ ಇತ್ತು. ಈ ಹಫ್ತಾ ಕೊಡದೆ ಅಲ್ಲಿ ಯಾವುದೇ ಬಿಸ್ನೆಸ್ಸೇ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂತ ಪರಿಸ್ಥಿತಿ ಇತ್ತು. ಮುಂಬೈನ ಜನ ಹೇಗಿದ್ರು ಅಂದ್ರೆ, ಈ ಗ್ಯಾಂಗ್ಸ್ಟರ್ನ ಮಟ್ಟ ಹಾಕೋದಿಕ್ಕೆ ಯಾರಾದ್ರೂ ಒಬ್ಬ ಬಂದ್ರೆ ಸಾಕಪ್ಪ ಅಂತ ಹೇಳಿ ಅವ್ರು ಅಂದ್ಕೊಳ್ಳುವಂತ ಪರಿಸ್ಥಿತಿ ಇತ್ತು. ಗ್ಯಾಂಗ್ಸ್ಟರ್ಗಳನ್ನ ಮಟ್ಟ ಹಾಕ್ಬಿಟ್ರೆ ನಮ್ದು ನೆಮ್ಮದಿ ಜೀವನ ಆಗತ್ತೆ ಅನ್ನೋದು ಮುಂಬೈ ಜನರ ಒಂದು ನಿರೀಕ್ಷೆ ಆಗಿತ್ತು ಆ ಸಂದರ್ಭದಲ್ಲಿ. ಆಗ ಈ ಪೊಲೀಸ್ ಇಲಾಖೆಗೆ ಅಥವಾ ಪೊಲೀಸ್ ಸರ್ವಿಸ್ಗೆ ಬೇಕಾದಂತ ಎಲ್ಲ ರೀತಿಯಾದಂತ ಇದನ್ನ ಪಡ್ಕೊಂಡು ಎನ್ಕೌಂಟರ್ ದಯಾನಾಯಕ್ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಪೊಲೀಸ್ ಇಲಾಖೆಗೆ ಸೇರ್ಪಡ್ಕೊ ಸೇರ್ಪಡೆಗೊಳ್ತಾರೆ ಟ್ರೈನಿ ಆಗಿ. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಜುಹು ಪೊಲೀಸ್ ಸ್ಟೇಷನ್ಗೆ ಇವರು ಮೊದಲು ಕರ್ತವ್ಯಕ್ಕೆ ನಿಯೋಜಿತಗೊಳ್ತಾರೆ. ಅಲ್ಲಿಂದ ಎನ್ಕೌಂಟರ್ ದಯಾನಾಯಕ್ ಅವರ ಆ ವೃತ್ತಿಪರತೆ, ಆ ದಕ್ಷತೆ ಎಲ್ಲವೂ ಕೂಡ ಶುರುವಾಗುತ್ತೆ ನೋಡಿ. ಎನ್ಕೌಂಟರ್ ದಯಾನಾಯಕ್ ಎನ್ನುವಂತ ಹೆಸರು ಮುಂಬೈನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದಲೇ. ಮೊದಲು ಇವ್ರು ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಅಥವಾ ಮೊದಲು ಇವ್ರು ಅಂದ್ಕೊಂಡಂತ ಕೆಲಸ ಅಂದ್ರೆ ಅಂದ್ರೆ ಈ ಗ್ಯಾಂಗ್ಸ್ಟರ್ಗಳನ್ನ ಮಟ್ಟ ಹಾಕಬೇಕು ಅಂತ ಮೊದಲೇ ಇವ್ರಿಗೆ ತಲೆಯಲ್ಲಿತ್ತು. ಆ ಪ್ರಕಾರವಾಗಿ ಮೊದಲು ಇವರು ಎನ್ಕೌಂಟರ್ ಮಾಡಿದ್ದು ಈ ದಾವೂದ್ ಇಬ್ರಾಹಿಂನ ಬಲಗೈ ಬಂಟಾಗಿದ್ದಂತ ಚೋಟಾ ರಾಜನ್ ಗ್ಯಾಂಗ್ನ ಇಬ್ಬರನ್ನ ಎನ್ಕೌಂಟರ್ ಮಾಡ್ಬಿಡ್ತಾರೆ encounter dayanayak. Chota Rajan gang ಆಗ ಬಹಳ ಮೆರೆದಾಡ್ತಾ ಇತ್ತು. ಅವರ ಹುಡುಗರೆಲ್ಲರೂ ಕೂಡ ಅಲ್ಲಿ ಜನರ ಪ್ರಾಣ ಹಿಂಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಗ್ಯಾಂಗ್ಸ್ಟರ್ಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಲೇಬೇಕಿತ್ತು. ಈ ಕಾರಣಕ್ಕಾಗಿ ದಯಾನಾಯಕ್ ಮೊದಲು ಇಬ್ಬರನ್ನ ಎನ್ಕೌಂಟರ್ ಮಾಡ್ತಾರೆ. ಅದು ತೀರಾ ತೀರಾ ಅನಿವಾರ್ಯವೂ ಅನಿವಾರ್ಯತೆಯೂ ಕೂಡ ಆಗಿತ್ತು ಆ ಸಂದರ್ಭದಲ್ಲಿ. ಅದಾದ ಬಳಿಕ ಇವರಿಗೆ ಒಳ್ಳೆ ಹೆಸರು ಬರೋದಕ್ಕೆ ಶುರುವಾಗುತ್ತೆ. ಮುಂಬೈನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಇವರ ಹೆಸರು ಸದ್ದು ಮಾಡೋದಕ್ಕೂ ಕೂಡ ಶುರುವಾಗುತ್ತೆ. ಅದರಲ್ಲೂ ಕೂಡ ಎನ್ಕೌಂಟರ್ ದಯಾನಾಯಕ್ ಇನ್ನಷ್ಟು ಮುನ್ನೆಲೆಗೆ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಡೆದಂತ ಒಂದು ಘಟನೆಯ ಸಂದರ್ಭದಲ್ಲಿ. ಒಂದು ದೊಡ್ಡ ಜನರು ಗುಂಪಿದ್ದಂತ ಸಂದರ್ಭದಲ್ಲಿ ಇವ್ರ ಮೇಲೆ ಅಟ್ಯಾಕ್ ಆಗತ್ತೆ.
ಎನ್ಕೌಂಟರ್ ದಯಾನಾಯಕ್ ಮೇಲೆ ಶೂಟ್ ಮಾಡಲಾಗುತ್ತೆ. ಗ್ಯಾಂಗ್ಸ್ಟರ್ಗಳ ಗುಂಪಿನವರು ಇವ್ರ ಮೇಲೆ ಶೂಟ್ ಮಾಡ್ತಾರೆ. ಇವರಿಗೆ ಸ್ವಲ್ಪ ಮಟ್ಟಿಗೆ ಗಂಭೀರವಾದಂತ ಗಾಯ ಆಗುತ್ತೆ. ಆದ್ರೆ ಅಷ್ಟೊತ್ತಿನೊಳಗಾಗಿ ಇಬ್ಬರನ್ನ ಎನ್ಕೌಂಟರ್ ದಯಾನಾಯಕ್ ಆ ಇದರಲ್ಲೇ ಜನರ ಎದುರುಗಡೆನೆ ಎನ್ಕೌಂಟರ್ ಮಾಡಿ ಕೂಡ ಬಿಟ್ಟಿದ್ರು. ಅಂದ್ರ ಇವ್ರು ಗಾಯಗೊಂಡಿದ್ರು ಕೂಡ ಅಲ್ಲೂ ಕೂಡ ತಮ್ಮ ಸಾಹಸಮಯವಾದ ಪ್ರದರ್ಶನವನ್ನ ತೋರ್ತಾರೆ ಎನ್ಕೌಂಟರ್ ದಯಾನಾಯಕ್. ಒಟ್ಟಾರೆಯಾಗಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಎರಡ್ ಸಾವಿರದ ನಾಲ್ಕರ ನಡುವೆ ಎಂಬತ್ಮೂರು ಗ್ಯಾಂಗ್ಸ್ಟರ್ಗಳ ಎನ್ಕೌಂಟರ್ ಅನ್ನ ಮಾಡ್ತಾರೆ. ಇವ್ರ ಮೇಲೆ ಆನಂತರ ಏನೇ ಆರೋಪಗಳು ಕೇಳಿ ಬಂದಿರ್ಬೋದು, ಫೇಕ್ ಎನ್ಕೌಂಟರ್ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಇವರು ಕೊಂದಿದ್ದು ಯಾವುದೇ ಸಮಾಜ ಸೇವಕರನ್ನಲ್ಲ, ಕೊಂದಿದ್ದು ಯಾವುದೇ ನಿಷ್ಠಾವಂತ ಪ್ರಾಮಾಣಿಕ ವ್ಯಕ್ತಿಗಳನ್ನಲ್ಲ, ಅವರೆಲ್ಲರೂ ಕೂಡ ಗ್ಯಾಂಗ್ಸ್ಟರ್ಗಳೇ. ಅವರೆಲ್ಲರೂ ಕೂಡ ಸಮಾಜ ಪೀಡಕರಾಗಿ ಇದ್ದಂಥವ್ರು, ಸಮಾಜದ ರಕ್ತವನ್ನ ಹೀರ್ತಾ ಇದ್ದಂಥವ್ರು. ಅಂಥ ಎಂಬತ್ತ್ ಮೂರು ಮಂದಿಯನ್ನ ಎನ್ಕೌಂಟರ್ ಮಾಡಿ ದಯಾನಾಯಕ್ ಮುಗಿಸ್ಬಿಡ್ತಾರೆ. ಈ ಕಾರಣಕ್ಕಾಗಿ ಅವರ ಹೆಸರಿನ ಹಿಂದೆ ಎನ್ಕೌಂಟರ್ ದಯಾನಾಯಕ್ ಎನ್ನುವ ರೀತಿಯಲ್ಲಿ ಆ ಹೆಸರು ಕೂಡ ಬರುತ್ತೆ. ಅದರ ದಯಾನಾಯಕ್ ಸುಮ್ ತುಂಬಾ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ಎನ್ಕೌಂಟರ್ ದಯಾನಾಯಕ್ ಅಂತ ಕರಿಬೇಡಿ ಯಾವುದೇ ಕಾರಣಕ್ಕೂ, ನಾನು ಉದ್ದೇಶಪೂರ್ವಕವಾಗಿ ಯಾರನ್ನೂ ಕೂಡ ಕೊಂದಿಲ್ಲ, ಉದ್ದೇಶಪೂರ್ವಕವಾಗಿ ಯಾರನ್ನೂ ಕೂಡ ಎನ್ಕೌಂಟರ್ ಮಾಡಿಲ್ಲ. ಬಟ್ ಆಗ ಮುಂಬೈಗೆ ಇದು ಅನಿವಾರ್ಯ ಆಗಿತ್ತು. ಯಾರದ್ದೇ ಭಯ ಇಲ್ಲದೆ ಮೆರೆದಾಡ್ತಿದ್ದಂಥ ಗ್ಯಾಂಗ್ಸ್ಟರ್ಗಳ ನಡುವೆ ಒಂದು ಭಯವನ್ನ ಹುಟ್ಟಿಸಲೇಬೇಕಿತ್ತು. ಈ ಕಾರಣಕ್ಕಾಗಿ ನಾನು ಅಂಥದ್ದೊಂದು ಕೆಲಸವನ್ನ ಮಾಡಿದೆ ಅಂತ ಹೇಳಿ. ಹೀಗೆ ಮುನ್ನೆಲೆಗೆ ಬರ್ತಿದ್ದ ಸಂದರ್ಭದಲ್ಲಿ ಈ ಎನ್ಕೌಂಟರ್ ದಯಾನಾಯಕ್ ಸಹೋದ್ಯೋಗಿಗಳಿಗೆ ಇವರ ಈ ಏಳಿಗೆಯನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಏನಾದ್ರೂ ಮಾಡಿ ಪಿತೂರಿ ಮಾಡಲೇಬೇಕು ಅಂತ ಕಾಯ್ತಾನೆ ಇದ್ರು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಎನ್ಕೌಂಟರ್ ದಯಾನಾಯಕ್ ಅವರಿಗೆ ಊರಿನ ಮೇಲೆ ವಿಪರೀತವಾದಂಥ ಪ್ರೀತಿ. ಮುಂಬೈನಲ್ಲಿದ್ರು ಕೂಡ ಊರಿನಲ್ಲಿ ಏನಾದ್ರೂ ಮಾಡಬೇಕು ಎನ್ನುವಂಥ ಭಯ ಇರುತ್ತೆ. ಹೀಗಾಗಿ ಎಣ್ಣೆ ಹೊಳೆಯಲ್ಲಿ ಒಂದು ಸ್ಕೂಲ್ ಅನ್ನು ಕಟ್ಟಿಸ್ತಾರೆ ಎರಡ್ ಸಾವಿರನೇ ಇಸ್ವಿಯಲ್ಲಿ. ಅಮಿತಾಬ್ ಬಚ್ಚನ್ ಬಂದು ಇನಾಗ್ರೇಷನ್ ಮಾಡ್ತಾರೆ, ಸುನಿಲ್ ಶೆಟ್ಟಿ, ವೀರೇಂದ್ರ ಹೆಗ್ಗಡೆ ಸೇರಿದಂತೆ ಆಗ ಸಾಕಷ್ಟು ಗಣ್ಯರು ಆ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ರು. ತುಂಬಾ ಜನರಿಂದ ಡೊನೇಷನ್ ಅನ್ನ ಸಂಗ್ರಹಿಸಿ, ಬಾಲಿವುಡ್ ನಟರಿಂದ ಬೇರೆ ಬೇರೆ ಕಡೆಗಳಿಂದ ಡೊನೇಷನ್ ಅನ್ನ ಸಂಗ್ರಹಿಸಿ ಒಂದು ದೊಡ್ಡದಾದಂಥ ಸ್ಕೂಲನ್ನು ಕಟ್ಟಿಸ್ತಾರೆ. ಆ ಸ್ಕೂಲ್ನ ತದನಂತರ ರಾಜ್ಯ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ತಾರೆ ಬಿಡಿ. ಅದೀಗ ಸರ್ಕಾರಿ ಶಾಲೆ, ಇವರ ತಾಯಿಯ ಹೆಸರಲ್ಲಿ ಕಟ್ಟಿಸಿದ್ರು ಅದು. ಅದೀಗ ಸರ್ಕಾರಿ ಶಾಲೆಯಾಗಿಯೂ ಕೂಡ ಮಾರ್ಪಾಡಾಗಿದೆ. ಸಾಕಷ್ಟು ಮಂದಿಯಲ್ಲಿ ವಿದ್ಯಾಭ್ಯಾಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಸ್ಕೂಲನ್ನು ಕಟ್ಟಿಸ್ತಾ ಇದ್ದ ಹಾಗೆ ತುಂಬಾ ಜನರ ಕಣ್ಣು ಕೆಂಪಗಾಗುತ್ತೆ. ಆಗ್ಲೇ ಒಂದಷ್ಟು ಗುಸುಗುಸುಗಳೆಲ್ಲವೂ ಕೂಡ ಶುರುವಾಗುತ್ತೆ. ಎನ್ಕೌಂಟರ್ ದಯಾನಾಯಕ್ ದುಡ್ಡು ಮಾಡ್ತಾ ಇದ್ದಾರೆ, ಗ್ಯಾಂಗ್ಸ್ಟರ್ಗಳ ಜೊತೆ ಸೇರ್ಕೊಂಡಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸಿದ್ದಾರೆ, ಈ ಕಾರಣಕ್ಕಾಗಿ ಒಂದಷ್ಟು ಫೇಕ್ ಎನ್ಕೌಂಟರ್ ಮಾಡಿದ್ದಾರೆ, ಇಂಥ ಒಂದಷ್ಟು ಗುಸುಗುಸುಗಳೆಲ್ಲವೂ ಕೂಡ ಶುರುವಾಗುತ್ತೆ. ಇದ್ರ ನಡುವೆ ಏನಾಗುತ್ತೆ, ಎರಡ್ ಸಾವಿರದ ಮೂರರಲ್ಲಿ ಕೇತನ್ ತಿರೋಡ್ಕರ್ ಎನ್ನುವಂತ ಪತ್ರಕರ್ತನೊಬ್ಬ ಗ್ಯಾಂಗ್ಸ್ಟರ್ ಲಿಂಕ್ ಇದೆ ಎನ್ಕೌಂಟರ್ ದಯಾನಾಯಕ್ ಅಂತ ಹೇಳಿ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನಾನು ಮತ್ತು ದಯಾನಾಯಕ್ ಸೇರಿ ತುಂಬಾ ಜನರಿಂದ ಹಣವನ್ನು ತೆಗೆದುಕೊಂಡಿದ್ದೀವಿ, ತುಂಬಾ ಜನರು ವಂಚನೆ ಮಾಡಿದ್ದೀವಿ, ಅಥವಾ ತುಂಬಾ ಜನರನ್ನು ಹೆದರಿಸಿ ದುಡ್ಡನ್ನು ಕಿತ್ಕೊಂಡಿದ್ದೀವಿ ಎನ್ನುವಂತ ಆರೋಪವನ್ನು ಮಾಡ್ತಾರೆ. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ ಎನ್ಕೌಂಟರ್ ದಯಾನಾಯಕ್ ಮೇಲೆ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ನಿರಂತರವಾಗಿ ತನಿಖೆ ಎಲ್ಲವನ್ನೂ ಕೂಡ ಮಾಡಲಾಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಇವರಿಗೆ ಕ್ಲೀನ್ ಚಿಟ್ ಸಿಗತ್ತೆ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಮತ್ತೊಮ್ಮೆ ಇವರ ಮನೆ ಮೇಲೆ ಹಾಗೆ ಎಣ್ಣೆಹೊಳೆಯಲ್ಲಿ ಇದ್ದಂತ ಸ್ಕೂಲ್ ಮೇಲೆ ಎ ಸಿ ಬಿ ರೇಡ್ ಆಗತ್ತೆ.
ಆಗ ಎನ್ಕೌಂಟರ್ ದಯಾನಾಯಕ್ ಅವ್ರನ್ನ ಪೊಲೀಸ್ ಇಲಾಖೆಯಿಂದಲೂ ಕೂಡ ಸಸ್ಪೆಂಡ್ ಮಾಡಲಾಗುತ್ತೆ. ಅರವತ್ತು ದಿನಗಳ ಕಾಲ ಎನ್ಕೌಂಟರ್ ದಯಾನಾಯಕ್ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಆದರೆ ಬೇಲ್ ಮೇಲೆ ರಿಲೀಸ್ ಆಗ್ತಾರೆ. ಆದರೆ ಇವರ ವಿರುದ್ಧ ಯಾವುದೇ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲ ಎನ್ನುವ ಕಾರಣಕ್ಕಾಗಿ ಯಾವುದೇ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗೋದಿಲ್ಲ. ಮತ್ತೊಂದು ಕಡೆಯಿಂದ ಇವ್ರ ಮೇಲೆ ಯಾವ ಪತ್ರಕರ್ತ ಆರೋಪವನ್ನು ಮಾಡಿದ್ನೋ ಆತನ ಮೇಲೆ ತನಿಖೆಯನ್ನ ಮಾಡಲಾಗುತ್ತೆ. ಯಾಕಂದ್ರೆ ಆತನ ಮೇಲೂ ಕೂಡ ಒಂದಷ್ಟು ಗಂಭೀರವಾದಂತಹ ಆರೋಪಗಳು ಕೇಳಿ ಬರುತ್ತೆ. ಇದರ ನಡುವೆ ಎನ್ಕೌಂಟರ್ ದಯಾನಾಯಕ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ, ಬೇಲ್ ಸಿಕ್ಕರೂ ಕೂಡ ಕಂಪ್ಲೀಟ್ ರಿಲೀಫ್ ಎನ್ನುವಂತ ಪರಿಸ್ಥಿತಿ ಇರಲಿಲ್ಲ. ಮತ್ತೊಮ್ಮೆ ಇವ್ರ ಮೇಲೆ ಒಂದಷ್ಟು ಆರೋಪಗಳನ್ನು ಹೊರಿಸಲಾಗುತ್ತೆ. ಮನಿ ಲಾಂಡ್ರಿಂಗ್ ಕೇಸನ್ನ ಹಾಕಲಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ವಿದೇಶದಲ್ಲಿ ಒಂದಷ್ಟು ಚಟುವಟಿಕೆಗಳು ನಡೆಸ್ತಾ ಇದ್ದಾರೆ. ಇವರ ಪತ್ನಿಯ ಹೆಸರಲ್ಲಿ, ಸ್ನೇಹಿತರ ಹೆಸರಲ್ಲಿ ಹೋಟೆಲ್ಗಳಿದ್ದಾವೆ, ಇವರ ವ್ಯವಹಾರಗಳಿದ್ದಾವೆ, ಹಾಗೆ ಹೀಗೆ ಅಂತ ಆರೋಪವನ್ನು ಮಾಡಲಾಗುತ್ತೆ. ಹಾಗೆ ಎನ್ಕೌಂಟರ್ ದಯಾನಾಯಕ್ ಸ್ಪಷ್ಟನೆಯನ್ನು ಕೊಡ್ತಾರೆ, ನಾನು ನಮ್ಮ ದೇಶವನ್ನು ಬಿಟ್ಟು ನಾನು ಎಲ್ಲಿಗೂ ಕೂಡ ಹೋಗಿಲ್ಲ, ಯಾಕೆ ನನ್ನ ಮೇಲೆ ಇಂತಹ ಆರೋಪಗಳನ್ನು ಮಾಡ್ತಿದ್ದೀರಿ ಅಂತ ಹೇಳಿ. ಆದ್ರೆ ಮತ್ತೊಮ್ಮೆ ಇವ್ರನ್ನ ಬಂಧಿಸಲಾಗುತ್ತೆ. ಅರವತ್ತೆರಡು ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಇದರ ನಡುವೆ ಅವರು ಬಹಳ ಪ್ರೀತಿಸ್ತಾ ಇದ್ದಂತ ತಂದೆ ತಾಯಿ ತೀರ್ಕೊಳ್ತಾರೆ. ಅವರ ಅಂತಿಮ ಸಂಸ್ಕಾರಕ್ಕೂ ಕೂಡ ಹೋಗೋದಿಕ್ಕೆ ಬಿಡೋದಿಲ್ಲ. ಈ ಮೂಲಕ ಹೆಚ್ಚು ಕಡಿಮೆ ಏಳು ವರ್ಷಗಳ ಕಾಲ ನಿರಂತರವಾದಂತಹ ಹಿಂಸೆ, ಕಿರುಕುಳ ಎಲ್ಲವನ್ನು ಕೂಡ ಎನ್ಕೌಂಟರ್ ದಯಾನಾಯಕ್ ಅನುಭವಿಸಬೇಕಾಗತ್ತೆ. ಆದ್ರೆ ಅವ್ರು ಯಾವತ್ತೂ ಕೂಡ ಕುಗ್ಲಿಲ್ಲ, ತಮ್ಮ ಮೇಲಿದ್ದಂಥ ಆತ್ಮವಿಶ್ವಾಸವನ್ನ ಕಳ್ಕೊಳ್ಳಿಲ್ಲ. ಯಾರ್ಯಾರು ಇವರ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಇದ್ರೋ ಅದ್ಯಾವುದಕ್ಕೂ ಕೂಡ ಇವರು ಭಯ ಪಡ್ಲಿಲ್ಲ. ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಇವರು ತಮ್ಮ ಹೋರಾಟವನ್ನ ಮುಂದುವರಿಸ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಹತ್ತರಲ್ಲಿ ಇವ್ರ ಮೇಲೆ ಇದ್ದಂತ ಎಲ್ಲ ಕೇಸ್ಗಳು ಕೂಡ ಕ್ಲಿಯರ್ ಆಗತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತೊಮ್ಮೆ ಇವರು ಡ್ಯೂಟಿಗೆ ನೇಮಕ ಆಗ್ತಾರೆ. ಲೋಕಲ್ ಆರ್ಮ್ಸ್ ಯೂನಿಟ್ಗೆ ಇವ್ರನ್ನ ನೇಮಕ ಮಾಡಲಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಗ್ಪುರ್ಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅದರ ನಡುವೆ ಮತ್ತೊಮ್ಮೆ ಸಸ್ಪೆಂಡ್ ಆಗಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಮುಂಬೈ ಪೊಲೀಸ್ ಇಲಾಖೆಗೆ ಮತ್ತೊಮ್ಮೆ ಇವರು ಬರ್ತಾರೆ. ಎ ಟಿ ಎಸ್ ಅಲ್ಲಿ ಕೆಲಸ ಮಾಡ್ತಾರೆ, ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ನಲ್ಲಿ ಕೆಲಸವನ್ನ ಮಾಡ್ತಾರೆ. ಸದ್ಯಕ್ಕೆ ಅಂಬೋಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಗಾಗ ಒಂದಷ್ಟು ವಿಚಾರಗಳಿಗೆ ಸುದ್ದಿ ಆಗ್ತಿರ್ತಾರೆ. ಈ ಡ್ರಗ್ಸ್ ದಂಧೆ ನಡೆಸಿದವ್ರನ್ನ ಹಿಡಿಯೋ ಮೂಲಕ ಅಥವಾ ಬೇರೆ ಬೇರೆ ದಂಧೆಗಳನ್ನ ಯಾರು ನಡೆಸ್ತಾ ಇದ್ದಾರೆ ಅವ್ರನ್ನ ಮಟ್ಟ ಹಾಕೋ ಮೂಲಕ ಎನ್ಕೌಂಟರ್ ದಯಾನಾಯಕ್ ಆಗಾಗ ಮತ್ತೊಮ್ಮೆ ಸುದ್ದಿಯಲ್ಲಿರ್ತಾರೆ, ಆಗಾಗ ಚರ್ಚೆಗೂ ಕೂಡ ಗ್ರಾಸವಾಗ್ತಿರ್ತಾರೆ. ಇದು ಎನ್ಕೌಂಟರ್ ದಯಾನಾಯಕ್ ಬದುಕಿನ ಒಂದಷ್ಟು ಕತೆ. ಎನ್ಕೌಂಟರ್ ದಯಾನಾಯಕ್ ಮಾತ್ರ ಇದರಲ್ಲಿ ಹಿಂಸೆಯನ್ನು ಅನುಭವಿಸಿದ್ ಮಾತ್ರ ಅಲ್ಲ, ಅವರ ಕುಟುಂಬವೂ ಕೂಡ ಆ ಸಂದರ್ಭದಲ್ಲಿ ಒಂದಷ್ಟು ಹಿಂಸೆಯನ್ನು ಅನುಭವಿಸುವ ಪರಿಸ್ಥಿತಿ ಎದುರಾಯಿತು. ಇವರ ಹೆಸರನ್ನ ಕೆಡಿಸೋದಿಕ್ಕೆ ನಾನಾ ರೀತಿಯಾದಂಥ ಪಿತೂರಿಯನ್ನು ಕೂಡ ಮಾಡಲಾಯಿತು. ಒಟ್ಟಾರೆಯಾಗಿ ಇವರ ಆಪ್ತರು ಹೇಳುವಂತ ಪ್ರಕಾರ ಇವರ ಏಳಿಗೆಯನ್ನ ಇವರ ಸಹೋದ್ಯೋಗಿಗಳೇ ಸಹಿಸಿಕೊಳ್ತಾ ಇರಲಿಲ್ಲ. ಇವರ ಸಹೋದ್ಯೋಗಿಗಳೆಲ್ಲರೂ ಕೂಡ ಗ್ಯಾಂಗ್ಸ್ಟರ್ಗಳ ಜೊತೆಗೆ ಲಿಂಕ್ ಅನ್ನ ಇಟ್ಕೊಂಡಿದ್ದಂಥವ್ರು, ಅವ್ರ ಜೊತೆ ಕೈ ಜೋಡಿಸಿದಂಥವ್ರು. ಯಾವಾಗ ಎನ್ಕೌಂಟರ್ ದಯಾನಾಯಕ್ ಗ್ಯಾಂಗ್ಸ್ಟರ್ಗಳ ವಿರುದ್ಧ ತಿರುಗಿ ಬಿದ್ರೋ ಆಗ ಆ ಗ್ಯಾಂಗ್ಸ್ಟರ್ಗಳು ಇವರ ಸಹೋದ್ಯೋಗಿಗಳನ್ನೇ ಬುಟ್ಟಿಗೆ ಹಾಕೊಂಡು ಇವರ ವಿರುದ್ಧ ಆರೋಪವನ್ನು ಹೊರಿಸುವಂತೆ ಮಾಡಿಬಿಟ್ರು ಅನ್ನೋದು ಕೂಡ ಎನ್ಕೌಂಟರ್ ದಯಾನಾಯಕ್ ಆತ್ಮೀಯರ ಸಮರ್ಥನೆ. ಒಟ್ಟಾರೆಯಾಗಿ ನಾನಾ ರೀತಿಯಾದಂಥ ಕೇಸ್ಗಳನ್ನು ಗೆದ್ದು ಇವತ್ತು ಎನ್ಕೌಂಟರ್ ದಯಾನಾಯಕ್ ತಮ್ಮ ಸರ್ವಿಸ್ ಅನ್ನ ಮುಂದುವರಿಸಿದ್ದಾರೆ. ಅವರಿಗೆ ಇನ್ನಷ್ಟು ಒಳಿತಾಗ್ಲಿ ಎನ್ನುವಂಥ ಆಶಯವನ್ನ ವ್ಯಕ್ತಪಡಿಸೋಣ. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅಭಿಪ್ರಾಯ.